ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Ramya Ravi kitchen. ಇವತ್ತು ನಲ್ಲಿಕಾಯಿ ಜ್ಯೂಸ್ ಮಾಡಿದ್ದೀನಿ. ನಲ್ಲಿಕಾಯಿ ಬೆಟ್ಟದ ನಲ್ಲಿಕಾಯಿ ತೊಗೊಬಂದಿದ್ರು ಅಂದ್ಬಿಟ್ಟು ಈ ಸೀಸನ್ನಲ್ಲಿ ನಲ್ಲಿಕಾಯಿ ಸಿಗುತ್ತೆ, ಅದರಿಂದ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ತಿಂಗ್ಳಿಗೆ 2 ಸಲ, ವಾರಕ್ಕೆ ಒಂದು ಸಲ ಮಾಡ್ಕೊಂಡು ಕುಡಿದ್ರೂ ಚೆನ್ನಾಗಿರುತ್ತೆ. ಈ ಜ್ಯೂಸ್ ಏನು ಅಷ್ಟೊಂದು ಕಹಿ ಅನಿಸಲ್ಲ, ಒಗ್ರು ಅನಿಸಲ್ಲ. ಮೊದಲಿಗೆ ತೊಳ್ಕೊಂಡಿದ್ದೀನಿ ಬೆಟ್ಟದ ನಲ್ಲಿಕಾಯಿನ. ನನಗಂತೂ ಈ ಬೆಟ್ಟದ ನಲ್ಲಿಕಾಯಿ ಜ್ಯೂಸ್ ಅಂದರೆ ತುಂಬ ಇಷ್ಟ. ನಾನು ಅವಾಗವಾಗ ಮಾಡ್ಕೊಂಡು ಮಾಡ್ಕೊಂಡು ಸೇವಿಸ್ತಾ ಇರ್ತೀನಿ. ಅದು ಎಣ್ಣೆ ಹೆಂಗೆ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಕೊಬ್ಬರಿ ತುರಿಯೋದ್ರಲ್ಲಿ ತುರ್ಕೋತಾ ಇದ್ದೀನಿ ಸಣ್ಣ ಸಣ್ಣಕ್ಕೆ. ಅದು ಕಟ್ ಮಾಡು ಹಾಕೋಬೋದು ಜಾರ್ಗೆ. ನಾನು ಹಂಗೆ ಹಾಕೊಂಡ್ರೆ ಬೇಗ ಬೇಗ ಇದು ಗ್ರೈಂಡ್ ಆಗೋಲ್ಲ ಅಂದ್ಬಿಟ್ಟು ಈ ಥರ ಮಾಡ್ಕೋತಾ ಇದ್ದೀನಿ ನಾನು. ನಾನು ಎಲ್ಲೂ ಕಟ್ ಮಾಡಿಲ್ಲ ವೀಡಿಯೋನ, ಮಾತಾಡ್ಕೊ ಹೋಗೋಣ ಅಂದ್ಬಿಟ್ಟು. ಇದರಲ್ಲಿ ಏನೇನು ಉಪಯೋಗ ಅಂತ ಹೇಳ್ತೀನಿ ನೋಡಿ. ತುರಿ ಮಾಡ್ಕೊಂಡಿದ್ದೀನಿ ಇಲ್ಲಿ, ಈ ಥರ ತುರಿ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡಿಕೊಂಡ್ರೆ ಬೇಗ ಜಾರಲ್ಲಿ ಹಾಕ್ಕೊಂಡ್ರೆ ಬೇಗ ಗ್ರೈಂಡ್ ಆಗುತ್ತೆ. ಈ ಥರ ತುರಿ ಮಾಡ್ಕೊಂಡು ಚಿತ್ರಾನ್ನ ಮಾಡ್ಕೋಬೋದು. ಚಿತ್ರಾನ್ನಕ್ಕಂತೂ ತುಂಬ ಟೇಸ್ಟಾಗಿರುತ್ತೆ. ಜಾರ್ಗೆ ಹಾಕೋತಾ ಇದ್ದೀನಿ ಇವಾಗ. ಸ್ವಲ್ಪ ಸಾಲ್ಟ್ ತೊಗೊಂಡಿದ್ದೀನಿ, ಸ್ವಲ್ಪ ಸಾಲ್ಟು, ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ ನಾನು. ಮಕ್ಳುಗಳು ಕುಡಿಯಲ್ಲ ಅಂದ್ಬಿಟ್ಟು ಕಲ್ಸಕ್ಕರೆ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ, ಒಂದು ಸ್ವಲ್ಪ ಶುಂಠಿ ನೋಡಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಬಿಡೋಣ ಇವಾಗ. ಸ್ವಲ್ಪ ನೀರು ಹಾಕೊಂಡು ಗ್ರೈಂಡ್ ಮಾಡ್ಕೊಬಿಟ್ಟು ನೋಡಿ ರೆಡಿ ಆಯಿತು ಜ್ಯೂಸು. ಬೇಕಾದರೆ ಜಾಸ್ತಿ ಕಲ್ಸಕ್ಕರೆನೂ ಹಾಕೋಬೋದು. ನಾನೇನು ಜಾಸ್ತಿ ಹಾಕ್ಕೊಂಡಿಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದೇನು ಒಗ್ಗರು ಏನು ಅಷ್ಟು ಅನಿಸಲ್ಲ. ಫುಲ್ ರಸ ಎಲ್ಲ ತೊಗೋಬೇಕು ಆ ಥರ. ಡಾಬರ್ ಎಣ್ಣೆ ಬೇಕಾದರೂ ಹಾಕೋಬೋದು ಒಂದು ಸ್ವಲ್ಪ. ನಾನು ಒಂದು ಸ್ಪೂನ್ ಡಾಬರ್ ಎಣ್ಣೆ ಹಾಕೋತಾಯಿದ್ದೀನಿ, ಒಂದು ಸ್ಪೂನ್ ಹಾಕೋತಾಯಿದ್ದೀನಿ. ನಾನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಡಯಟ್ ಮಾಡೋರು 2 ಸ್ಪೂನ್ ಬೇಕಾದರೂ ಹಾಕೋಬೋದು ಡಾಬರ್ ಎಣ್ಣೆಯ. ನಮಗಂತೂ ಸಾಕು ಅಂದ್ಬಿಟ್ಟು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಟೇಸ್ಟಾಗಿ ಇರುತ್ತೆ. ಕಲ್ಸಕ್ಕರೆ ಮತ್ತು ಡಾಬರ್ ಎಣ್ಣೆ ಮತ್ತು ಸಾಲ್ಟ್ ಎಲ್ಲನೂ ಹಾಕಿದ್ದೀನಲ್ಲ, ಅದರಿಂದ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮೂಲಕ ತಿಳಿಸಿ. Bye friend.